ಈಗ ಭಾಳ ಹಿಂದೆಯೇ ಪ್ರಸಾದ್ ಬಾಬು ಅವರು ಮತ್ತು ಎಲ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಭಾಳ ಜನ ಮಾಜಿ ಕಾರ್ಪೊರೇಟರ್ಗಳು, ಬೇರೆ ಬೇರೆ ವಾರ್ಡ್ಗಳ ಮುಖಂಡರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡಾಗಲೇ ಬಲ ಬಂತು. ಈಗ ಬೇರೆ ಬೇರೆ ವಾರ್ಡ್ಗಳ ಅನೇಕ ನೂರಾರು ಜನ ಮುಖಂಡರುಗಳು, ಕಾರ್ಯಕರ್ತರು BJP ಮತ್ತು JDS ತೊರೆದು ಕಾಂಗ್ರೆಸ್ ಪಕ್ಷವನ್ನು ಚುನಾವಣೆ ಸಂದರ್ಭದಲ್ಲಿ ಸೇರಿಕೊಳ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಬಲ ಬಂದಿದೆ. ಹಿಂದೆ ಏನು ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆಗ್ತಿತ್ತು, ಈ ಬಾರಿ ಹಿನ್ನಡೆ ಆಗೋದಿಲ್ಲ. BJPಗಿಂತಲೂ ಹೆಚ್ಚು ಮತಗಳು ಈ ಬಾರಿ ಪದ್ಮನಾಭನಗರದಲ್ಲಿ ಬರುತ್ತೆ ಅನ್ನೋ ವಿಶ್ವಾಸ ನನಗಂತೂ ಇದೆ.
ಸರ್, ಕಾಂಗ್ರೆಸ್ ಪಕ್ಷ ಜಾರಿ ಮಾಡಿದಂತಹ ಗ್ಯಾರಂಟಿಗಳನ್ನ ಬಿಜೆಪಿ ಟೀಕೆ ಮಾಡೋ ಭರದಲ್ಲಿ ಕುಮಾರಸ್ವಾಮಿ ಅವರು ಇವತ್ತು ಹೆಣ್ಣು ಮಕ್ಕಳು ದಾರಿ, ಹಳ್ಳಿ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅನ್ನೋ ಒಂದು ಮಾತು ಉಪಯೋಗಿಸ್ತಾರೆ.
ಯಾರೂ ದಾರಿ ತಪ್ಪಿಲ್ಲ. ಅವ್ರು ಯಾಕೆ ಆ ರೀತಿ ಹೇಳಿದ್ರು ನನಗಂತೂ ಗೊತ್ತಿಲ್ಲ. ಹೆಣ್ಮಕ್ಳಿಗೆ ಇದರಿಂದ ಕಾರ್ಯಕ್ರಮಗಳಿಂದ ಒಳ್ಳೆಯದಾಗಿದೆ ಹೊರತು ಕೆಟ್ಟದ್ದಂತೂ ಏನೂ ಆಗಿಲ್ಲ ಅಲ್ವಾ? ಒಂದು ಕಡೆ ಬೆಲೆ ಏರಿಕೆ, ನಿರುದ್ಯೋಗ, ಇಂಥ ಸಂದರ್ಭದಲ್ಲಿ ಮತ್ತು ಆದಾಯ ಜಾಸ್ತಿ ಆಗಿಲ್ಲ ಜನರದು, ಖರ್ಚುಗಳು ಜಾಸ್ತಿ ಆಯಿತು. ಇಂಥ ಸಂದರ್ಭದಲ್ಲಿ ಉಚಿತವಾಗಿ ಬಸ್ಸು ಪ್ರಯಾಣ ಪ್ರತಿದಿನ 25 ಲಕ್ಷ ಜನ ಹೆಚ್ಚಾಗಿ ಇವತ್ತು ಪ್ರಯಾಣ ಮಾಡ್ತಾಯಿದ್ದಾರೆ. ಮತ್ತು ನಡ್ಕೊಂಡು ಹೋಗ್ತಿದ್ದವರೆಲ್ಲ ಬಸ್ ಹೋಗ್ತಾ ಹೋಗ್ತಾಯಿದ್ದಾರೆ. ಗೃಹಲಕ್ಷ್ಮಿ ಬೆಲೆ ಏರಿಕೆಯಿಂದ ಅವ್ರಿಗೆ ಸ್ವಲ್ಪ ಸಹಾಯ ಆಗಲಿ ಅಂತ ಕೊಟ್ಟಿರ್ತಕ್ಕಂಥದ್ದು, ವಿದ್ಯುತ್ತು ಬಿಲ್ ಫ್ರೀ ಮಾಡಿರ್ತಕ್ಕಂಥದ್ದು 200 ಯೂನಿಟ್ವರೆಗೆ, ಮತ್ತು ರೇಷನ್ನು ಕೇಂದ್ರ ಸರ್ಕಾರ ಕೊಡಲಿಲ್ಲ, ಬದಲಿಗೆ ನಾವು ಅವ್ರಿಗೆ ಕ್ಯಾಶ್ ಮುಖ, ಎಲ್ಲೂ ಕೂಡ ಒಂದು ಪೈಸಾ ಝೀರೋ ಕರಪ್ಷನ್ ಇಲ್ಲ, ಕರಪ್ಷನ್ ಇಲ್ಲದೆ ಅದೆಲ್ಲ ಕೂಡ ಅವ್ರಿಗೆ ತಲುಪ್ತಾ ಇದೆ. ಅದರಿಂದ ಅವ್ರಿಗೆ ಅವರ ಆದಾಯಕ್ಕೆ ಇದು ಸ್ವಲ್ಪ ಸೇರ್ಪಡೆಯಾಗಿದ್ದು ಅವರು ಸ್ವಲ್ಪ ಸಹಾಯ ಆಗುತ್ತೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಬೇರೆ ಸಾಲಗಳೆಲ್ಲ ಮಾಡ್ಕೊಳ್ಳೋದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಜನಜೀವನ ಇರೋ ಹಿಂದೆ ಇದ್ದಿದ್ದಕ್ಕಿಂತಲೂ ಸ್ವಲ್ಪ ಸುಧಾರಣೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಸ್ವತಂತ್ರ ನಂತರ ಬಂದಂತಹ ಯಾವುದೇ ಪ್ರಧಾನಿಗಳು ಮಾಡದಿರೋಷ್ಟು ಸಾಲವನ್ನ ಈಗಿನ ಪ್ರಧಾನಿಗಳು ಮಾಡಿ ದೇಶದ ಜನತೆ ಮೇಲೆ ಸಾಲದ ಹೊರೆಯನ್ನು ಹೊರಿಸಿದ್ದಾರೆ ಅನ್ನೋ ಒಂದು ಮಾತಿದೆ ಸರ್. ಆದ್ರೆ ನಾವು ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ತಾರೆ, ಅಭಿವೃದ್ಧಿ ಶೂನ್ಯ ಅಂತಾರೆ, ಏನ್ ಹೇಳ್ತಾರೆ?
ಅಭಿವೃದ್ಧಿ ದೊಡ್ಡ ದೊಡ್ಡವ್ರದ್ದಾಗಿದೆ. ಅದಾನಿ, ಅಂಬಾನಿ ಈ ಥರದವ್ರದ್ದು ದೊಡ್ಡ ದೊಡ್ಡವ್ರದ್ದು ಅಭಿವೃದ್ಧಿನೂ ಆಯಿತು. ಲಕ್ಷಗಟ್ಟಲೆ ಕೋಟಿಗಳು ಸಾಲ ಕೂಡ ಮನ್ನಾ ಮಾಡಿದ್ದಾರೆ ದೊಡ್ಡವ್ರದ್ದು. ಮತ್ತು ಅತಿ ಹೆಚ್ಚು ಸಾಲ 130 ಲಕ್ಷ ಹೊಸ ಸಾಲವನ್ನು ನರೇಂದ್ರ ಅವರು ಮೋದಿಯವರು ಮಾಡಿರೋದು ಸತ್ಯ. ಎಲ್ಲ ಪ್ರಧಾನಮಂತ್ರಿಗಳು ಸೇರಿ ಸಾಲ ಮಾಡಿದ್ದು 54 ಲಕ್ಷ, ಇವರೊಬ್ಬರೇ 130 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಮುಂದಕ್ಕೆ ಏನಾದರೂ ಬಹುಮಾನ ಕೊಡಬೇಕಾಗುತ್ತೆ.
ಓಕೆ ಸರ್, ಇವತ್ತು ರಾಜ್ಯದ ಗ್ಯಾರಂಟಿಗಳನ್ನ ಸರ್ಕಾರ ಅಧಿಕಾರಕ್ಕೆ ಬಂದಾಗೆಲ್ಲ ಬಿಜೆಪಿ ಟೀಕೆ ಮಾಡ್ತಿದ್ರು. ಇವತ್ತು ಕೇಂದ್ರ ಘೋಷಣೆ ಮಾಡಿರ್ತಕ್ಕಂಥ ಒಂದು ನಿಮ್ಮ ಪಕ್ಷ ಘೋಷಣೆ ಮಾಡಿರ್ತಕ್ಕಂಥ ಗ್ಯಾರಂಟಿಗಳನ್ನ ಏಕಾಏಕಿ ಟೀಕೆ ಮಾಡ್ತಾ ಇದ್ದಾರೆ ಸರ್.
BJPಯವರಿಗೆ ಬಡವ್ರ ಕಷ್ಟ ಗೊತ್ತಿಲ್ಲ, ಬಡವ್ರ ಕಷ್ಟ ಗೊತ್ತಿಲ್ಲ.
ಸತ್ಯನೇ ಇಲ್ಲ ಅಂತಾರೆ.
ಆಮೇಲೆ ಈ ಗ್ಯಾರಂಟಿಗಳು ಏನು ಹಣ ಖರ್ಚಾಗ್ತಾ ಇದೆ, ಏನು BJPಯವ್ರ ಮನೆಯಿಂದ ತಂದು ಕೊಡ್ತಾರ? 140 ಕೋಟಿ ಜನ ಕೂಡ ಟ್ಯಾಕ್ಸ್ ಕಟ್ತಾರೆ. ಒಂದು ಅಂಗಡಿಗೆ ಹೋಗಿ ಬಿಸ್ಕೆಟ್ ತೊಗೊಂಡ್ರು ಟ್ಯಾಕ್ಸು, ಒಂದು ಚಾಕ್ಲೇಟ್ ತೊಗೊಂಡ್ರು ಟ್ಯಾಕ್ಸು, ಬಟ್ಟೆ ತೊಗೊಂಡ್ರು ಟ್ಯಾಕ್ಸು, ಗಾಳಿ ಬೆಳಕು ಎರಡಕ್ಕೆ ಬಿಟ್ಟರೆ ಉಳಿದಿರ್ತಕ್ಕಂಥ ಎಲ್ಲ ಪದಾರ್ಥಗಳು ಕೂಡ ನರೇಂದ್ರ ಮೋದಿಯವರು GST ಹಾಕಿದ್ದಾರೆ. ಜನರ ಹಣ ಜನಕ್ಕೆ ಹೋಗುತ್ತೆ, ಅವಶ್ಯಕತೆ ಇರ್ತಕ್ಕಂಥವ್ರಿಗೆ. ಸುಮಾರು 10 ಲಕ್ಷ ಕೋಟಿ ದೊಡ್ಡ ದೊಡ್ಡ ಉದ್ಯಮದಾರರದ್ದು ಸಾಲ ಮನ್ನಾ ಮಾಡಿದ್ರು. ಅದೇನಂತೆ, ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಚಕಾರ ಇತ್ತಲ್ಲ, 10 ಲಕ್ಷ ಕೋಟಿ ಮೇಲೆ ಸಾಲ ಮನ್ನಾ ಮಾಡಿದ್ದಾರೆ ಉದ್ಯಮದಾರರದು.
ದಕ್ಷಿಣ ಲೋಕಸಭಾ ಕ್ಷೇತ್ರದ ಜನತೆಗೆ ತಾವು ಏನು ವಿನಂತಿ ಮಾಡ್ತೀರಿ?
ಬದಲಾವಣೆ ತನ್ನಿ ಅಂತ ವಿನಂತಿ ಮಾಡ್ತೇನೆ. 35 ವರ್ಷದಿಂದ ಒಂದೇ ಪಕ್ಷ ಗೆಲ್ತಾ ಇದೆ. ಈ ಸಲ ಬದಲಾವಣೆ ಬಯಸ್ತಾ ಇದ್ದಾರೆ ಜನ, ಬದಲಾವಣೆ ಆಗೇ ಆಗುತ್ತೆ.